ನಿಮ್ಮ ಪೂಜೆಗೆ ರಾಯರು ಇನ್ನೂ ಸ್ಪಂದಿಸುತ್ತಿಲ್ವಾ? ಹಾಗಾದರೆ ಯಾವ ರೀತಿ ನೀವು ರಾಯರಿಗೆ ಪೂಜೆನ ಮಾಡುತ್ತಿದ್ದೀರಾ ಮತ್ತು ಯಾವ ಕಡೆ ಮುಖ ಮಾಡಿ ರಾಯರಿಗೆ ಪೂಜೆ ಮಾಡುವುದರಿಂದ ಅಥವಾ ನಿಮ್ಮ ಮುಖದಲ್ಲಿ ಯಾವ ರೀತಿ ಬದಲಾವಣೆ ಆಗುವುದರಿಂದ ಪೂಜೆಯ ಸಮಯದಲ್ಲಿ ರಾಯರು ಇನ್ನೂ ನಿಮಗೆ ಸ್ಪಂದಿಸುತ್ತಿಲ್ಲ ಎನ್ನುವುದರ ಬಗ್ಗೆ ಈ ವ್ಲಾಗಲ್ಲಿ ಮಾಹಿತಿನ ನೀಡ್ತಾ ಇದ್ದೀನಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಎಲ್ಲರಿಗೂ ನನ್ನ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿಗೆ ಪೂಜೆನ ಮಾಡ್ತಾ ಇದ್ದೀವಿ, ಆದರೂ ಕೂಡ ಯಾವುದೇ ರೀತಿ ಪ್ರತಿಫಲ ನಮಗೆ ಸಿಗ್ತಾ ಇಲ್ಲ. ರಾಯರು ನಮ್ಗೆ ಯಾಕೆ ಸ್ಪಂದಿಸ್ತಾ ಇಲ್ಲ, ನಮ್ಮ ಕಷ್ಟಕ್ಕೆ, ನಮ್ಮ ಕಷ್ಟ ಯಾವಾಗ ತೀರುತ್ತಪ್ಪ ರಾಯರೇ ಅಂತ ಕೆಲವೊಬ್ಬರು ರಾಯರಲ್ಲಿನ ಪ್ರಶ್ನೆನ ಕೇಳ್ತಾರೆ. ಅದು ನಿಜ, ಸಾವಿರಾರು ಜನದಲ್ಲಿ ಪ್ರಶ್ನೆ ಇದ್ದೇ ಇರುತ್ತೆ. ನೀವು ಪೂಜೆ ಮಾಡಬೇಕಾದ್ರೆ ಯಾವ ರೀತಿ ಪೂಜೆ ಮಾಡ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಪೂಜೆನ ಮಾಡ್ತಾ ಇದ್ದೀನಿ ನಾನು, ಇಷ್ಟು ವರ್ಷದಿಂದ ಪೂಜೆನ ಮಾಡ್ಕೊ ಬರ್ತಾ ಇದ್ದೀನಿ, ಆದರೂ ಕೂಡ ಯಾಕೆ ನಂಗೆ ಫಲ ದೊರೀತಾ ಇಲ್ಲ ಅಂತಂತ ಅಂದ್ಕೊಳ್ಳೋದು ತಪ್ಪು. ಯಾವ ರೀತಿ ಪೂಜೆನ ಮಾಡ್ತಾ ಇದ್ದೀರಾ ಅಥವಾ ನೀವು ಪೂಜೆ ಮಾಡೋದ್ರಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದೆಯಾ ಅನ್ನೋದ್ರ ಬಗ್ಗೆ ನೀವು ಮೊದಲು ತಿಳ್ಕೊಳ್ಳಿ. ಆ ಥರ ಏನೂ ಇಲ್ಲ ಅಂದರೆ ರಾಯರು ಕೊಡ್ತಾರೆ, ಸ್ವಲ್ಪ ಲೇಟಾಗಿ ಕೊಡ್ತಾರೆ ಅಂತ ಅರ್ಥ. ಅಷ್ಟು ಬಿಟ್ಟರೆ ಇನ್ನೇನೂ ತೊಂದರೆ ಆಗೋದಿಲ್ಲ. ನೀವು ಇವಾಗ ಪೂಜೆನ ಮಾಡಬೇಕಾದ್ರೆ ಆ ಸಮಯದಲ್ಲಿ ಕೆಲವೊಂದು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ರಾಯರು ಪೂಜೆನ ಮಾಡಬೇಕಾಗುತ್ತೆ. ನೀವು ಫಸ್ಟ್ ಫಸ್ಟ್ ಏನಾದ್ರು ರಾಯರ ಪೂಜೆನ ಮಾಡ್ತಾ ಇದ್ದೀರಿ ಅಂತಂದರೆ ಮೊದಲಿಗೆ ನೀವೆಲ್ಲ ತಿಳ್ಕೊಬೇಕು, ರಾಯರ ಬಗ್ಗೆ ಆಗಿರ್ಬೋದು, ರಾಯರ ಪೂಜೆ ಮಾಡೋ ರೀತಿ ಆಗಿರ್ಬೋದು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಡು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಿ. ಮೊದಲೇ ನೀವು ಪೂಜೆನ ಸ್ಟಾರ್ಟ್ ಮಾಡಿ ಅರ್ಧಂಬರ್ಧ ವಿಷಯನ ತಿಳ್ಕೊಂಡು ಆಮೇಲೆ ನನಗೆ ಏನೂ ಆಗ್ತಾಯಿಲ್ಲ ಅಂತ ಅನ್ನೋದು ತಪ್ಪಾಗುತ್ತೆ. ಇಲ್ಲಾಂದರೆ ಓ ಈ ಥರ ಮಾಡಬೇಕಿತ್ತಾ, ಹಂಗಂದರೆ ನಾನು ಮಾಡಿದ ರೀತಿ ಸರಿ ಇಲ್ವೇನೋ, ನಾನು ಮಾಡಿದ ರೀತಿಲಿ ಏನಾದ್ರು ತಪ್ಪಾಗಿರ್ಬೋದೇನೋ ಅಂತ ನಿಮಗೇನೇ ಅನುಮಾನನೂ ಕೂಡ ಉಟ್ಕೊಳ್ಳುತ್ತೆ. ಆ ರೀತಿ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಏನೇ ಮಾಡೋದಿದ್ರು ನೀಟಾಗಿ ತಿಳ್ಕೊಂಡು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನಾವು ರಾಯರ ಪೂಜೆನ ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಮಾಡೋಕ್ಕೆ ಹೋಗ್ಬಾರ್ದು. ಅದರಿಂದ ರಾಯರಿಗೆ ನಮ್ಮ ಪೂಜೆ ಒಪ್ಪಿಗೆ ಆಗದೇನೂ ಇರ್ಬೋದು, ಅಥವಾ ಪೂಜೆಯಿಂದ ನಮಗೆ ಪ್ರತಿಫಲ ಸಿಗದೇನೂ ಇರ್ಬೋದು. ಆದ್ದರಿಂದ ನೀವು ಡೈಲಿ ಪೂಜೆ ಮಾಡ್ತಿದ್ದೀರಾ, ರಾಯರು ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಅಥವಾ ರಾಯರಿಗೆ ಒಪ್ಸೋದಕ್ಕೆ, ರಾಯರನ್ನ ಸಂತುಷ್ಟ ಪಡಿಸೋದಕ್ಕೆ ಮಾತ್ರ ಅಲ್ಲದೆ ನಿಮ್ಮ ನೆಗೆಟಿವಿಟಿನ ದೂರ ಆಗಿ ನಿಮ್ಮ ಸುತ್ತಮುತ್ತ ಪಾಸಿಟಿವಿಟಿ, ನಿಮ್ಮ ಮನೇಲಿ ಪಾಸಿಟಿವಿಟಿ ನೆಲೆಸೋ ರೀತಿ ರಾಯರನ್ನ ಪೂಜೆನ ಮಾಡಬೇಕಾಗುತ್ತೆ. ಇನ್ನು ನೆಗೆಟಿವ್ ಥಿಂಕಿಂಗ್ನ ಮಾಡಬಾರ್ದು ರಾಯರ ಪೂಜೆ ಮಾಡಬೇಕಾದ್ರೆ. ಗೊತ್ತು, ನಾನು ಆಲ್ರೆಡಿ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ನನಗೂ ನೆಗೆಟಿವ್ ಥಾಟ್ಸ್ ಬರ್ತಾಯಿತ್ತು. ರಾಯರ ಪೂಜೆ ಮಾಡಬೇಕಾದ್ರೆ ನಿನ್ನೆ ಎಷ್ಟು ನೆಗೆಟಿವ್ ಥಾಟ್ಸ್ ಅಂದರೆ ರಾಯರ ಫೋಟೋನೇ ನೋಡೋಕ್ಕಾಗ್ತಿರಲಿಲ್ಲ, ಅಷ್ಟು ನೆಗೆಟಿವ್ ಥಾಟ್ಸ್ ಬರ್ತಾಯಿತ್ತು ನನ್ನ ಮೈಂಡ್ಗೆ. ಆದರೂ ಕೂಡ ನಾನು ಬಿಡಲಿಲ್ಲ, ರಾಯರ ಪೂಜೆನ ನಾನು ಮಾಡ್ತಾನೇ ಇದ್ದೆ. ಏನಕ್ಕೆ ಹಿಂಗೆ ಆಗ್ತೈತೆ ನನಗಂತೂ ಗೊತ್ತಾಗ್ತಾಯಿಲ್ಲ ತಂದೆ, ನೀವೇ ನನಗೆ ದಾರಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನನಗೆ ತುಂಬ ಕೆಟ್ಟ ಕೆಟ್ಟ ಆಲೋಚನೆಗಳು ಮನಸ್ಸಲ್ಲಿ ಬರ್ತಿರಲಿಲ್ಲ. ಮನಸ್ಸಲ್ಲಿ ರಾಯರ ಪೂಜೆ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಮೈಂಡಲ್ಲಿ ಮಾತ್ರ ಎಷ್ಟೇ ಅವಾಯ್ಡ್ ಮಾಡಿಕೊಂಡ್ರು ರಾಯರು ಅಂತ ಮನಸ್ಸಲ್ಲಿ ನೆನೆಸ್ಕೋತಿದ್ದಂಗೆ ಕೆಟ್ಟ ನೆಗೆಟಿವ್ ಥಾಟ್ಸ್ಗಳು ಬಂದ್ಬಿಡ್ತಿತ್ತು. ಆ ಥರ ಎಷ್ಟೊಂದು ಜನಕ್ಕೆ ಆಗಿದೆ ಅಂತಲೂ ನೀವು ಕಮೆಂಟ್ಸ್ ಮೂಲಕ ನಂಗೆ ತಿಳಿಸಿದ್ದೀರಾ. ಅದಕ್ಕೆ ನಾನು ಆದಷ್ಟು ಅದನ್ನ ಅವಾಯ್ಡ್ ಮಾಡಿ. ನಿಮಗೆ ಅದ್ರ ಬಗ್ಗೆ ಏನಾದ್ರು ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂತಂದರೆ ಬೇರೆ ಕಡೆ ಮೈಂಡನ್ನ ಡೈವರ್ಟ್ ಮಾಡ್ಕೊಳ್ಳಿ. ನಿಮ್ಮ ಕಷ್ಟದ ಬಗ್ಗೆ ನೆನೆಸ್ಕೊಳ್ಳಿ, ನಿಮ್ಮ ಕಷ್ಟದ ದಿನಗಳನ್ನ ನೆನೆಸ್ಕೊಳ್ಳಿ. ರಾಯರ ಮುಂದೆ ನೀವು ತುಂಬ ಕಷ್ಟಪಟ್ಟಿರ್ತೀರಲ್ಲ, ಆವಾಗ ಏನೇನು ಮಾಡಿದ್ರಿ ಅಂತ ನೆನೆಸ್ಕೊಂಡು ನೀವು ಪೂಜೆನ ಮಾಡಿ. ರಾಯರ ಹತ್ರ ನಿಮ್ಮ ಮನೆಯವ್ರ ಬಗ್ಗೆ ನೆನೆಸ್ಕೊಂಡು ಪೂಜೆನ ಮಾಡಿ. ನಿಮಗೋಸ್ಕರ ಮಾಡದೇ ಇದ್ರು ನೀವೇನಾದ್ರು ಅಂದ್ಕೊಂಡು ಪೂಜೆ ಮಾಡ್ತಾ ಇರ್ತೀರಾ. ನೆಗೆಟಿವ್ ಥಾಟ್ಸ್ ನೀವು ಅಂದ್ಕೊಳ್ದೇ ಇದ್ರು ಬರ್ತಾ ಇದೆ, ಅವಾಯ್ಡೇ ಮಾಡೋಕ್ಕಾಗ್ತಾ ಇಲ್ಲ ಅಂದರೂ ತೊಂದರೆ ಇಲ್ಲ.
ನಿಮ್ಗೆ ಇಷ್ಟವಾದವ್ರನ್ನ ನೆನೆಸ್ಕೊಂಡು ನೀವು ಪೂಜೆನ ಸ್ಟಾರ್ಟ್ ಮಾಡಿ. ಮತ್ತು ಮನಸ್ಸನ್ನ ಆದಷ್ಟು ಪಾಸಿಟಿವ್ ವೇಲೇ ಇಟ್ಕೊಂಡು ಪೂಜೆನ ಮಾಡೋದಕ್ಕೆ ಶುರು ಮಾಡಿ. ಪೂಜೆ ಸ್ಟಾರ್ಟ್ ಮಾಡೋದಾಗಿಂದ ಎಂಡ್ ತನಕನೂ ಕೂಡ ಮನಸ್ಸು ಆದಷ್ಟು ಪಾಸಿಟಿವಿಟಿನ ತುಂಬ್ಕೊಂಡಿರಬೇಕು. ಇದನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಡಿ. ಅಂದರೆ ಒಂದನ್ನ ತಲೆಯಲ್ಲಿ ಇಟ್ಕೊಬಿಡಿ, ನೆಗೆಟಿವ್ ಬರ್ತಾನೆ ಇದೆ, ನಾನು ಎಷ್ಟೇ ಪೂಜೆ ಮಾಡಿದ್ರು ಕೂಡ ಏನಕ್ಕೆ ಹೋಗ್ತಾ ಇಲ್ಲ ರಾಯರೇ ಅಂತ ನೀವು ರಾಯರನ್ನ ಕೇಳ್ಬೋದು. ಆದರೆ ನಿಮ್ಮ ಮನಸ್ಸಲ್ಲಿ ಇಲ್ಲ ರಾಯರ ಬಗ್ಗೆ ನೆಗೆಟಿವಿಟಿ, ನಿಮ್ಮ ಮೈಂಡ್ ಸೆಟ್ಟಲ್ಲಿದೆ ನೆಗೆಟಿವಿಟಿ, ಅದನ್ನ ನಾವಾಗ ನಾವೇ ದೂರ ಮಾಡ್ಕೋಬೇಕು. ಅದಕ್ಕಿರೋವಂಥ ಪರಿಹಾರ ರಾಯರನ್ನ ಕೇಳ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನ ಕೇಳ್ಕೊಳ್ಳಿ, ಗಣಪತಿನ ಕೇಳ್ಕೊಳ್ಳಿ. ನಮ್ಮ ಪೂಜೆಗೆ ಯಾವುದೇ ರೀತಿ ವಿಘ್ನ ಬರಬಾರ್ದು ತಂದೆ, ತುಂಬ ಪಾಸಿಟಿವ್ ಶುದ್ಧ ಮನಸ್ಸಿಂದ ನನ್ನ ಪೂಜೆನ ಮಾಡಿ ಮುಗಿಸ್ಬೇಕು, ವಿಘ್ನ ವಿನಾಶಕ ಅಂತ ಕೇಳಿ ಗಣೇಶನಿಗೆ ಪೂಜೆನ ಮಾಡಿ, ಅನಂತರ ರಾಯರಿಗೆ ಪೂಜೆನ ಮಾಡಿ. ಗಣೇಶನ ಮಂತ್ರನ ಹೇಳಿದ್ಮೇಲೆ ರಾಯರ ಪೂಜೆನ ಮಂತ್ರನ ಹೇಳಿ, ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇರಲ್ಲ. ರಾಯರ ಪೂಜೆ ಮಾಡಬೇಕು ಅಂತ ಅನ್ಕೋತಿದ್ದೀರಾ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನೆಗೆಟಿವಿಟಿ ನಿಮ್ಮ ಮನಸ್ಸಲ್ಲೇ ಇಲ್ಲ. ರಾಯರ ಪೂಜೆ ಮಾಡಬೇಕು, ರಾಯರ ಪೂಜೆ ಮಾಡಬೇಕು ಅಂತ ಎಳೀತಾ ಇರುತ್ತೆ. ಅಲ್ಲಿಗೆ ರಾಯರು ನೆನೀತಾ ಇದ್ದೀರಾ, ನೆಗೆಟಿವ್ ಥಾಟ್ಸಲ್ಲೂ ಕೂಡ ರಾಯರು ನೆನೀತಾ ಇದ್ದೀರಾ ಅಂದರೆ ರಾಯರು ನಿಮ್ಮ ಒಳಗಿದ್ದಾರೆ, ನಿಮ್ಮ ಜೊತೆಲಿದ್ದಾರೆ ಅಂತಲೇ ಅರ್ಥ. ಸ್ವಲ್ಪ ದಿವಸ ಆ ಥರ ಕಷ್ಟ ಎಲ್ಲ ಆಗ್ಬೋದು, ಇಲ್ಲ ರಾಯರೇ ನಿಮ್ಮನ್ನ ಪರೀಕ್ಷೆ ಮಾಡೋದಕ್ಕೆ ಆ ಥರ ಚಂಚಲ ಮನಸ್ಸನ್ನ ಕೊಡ್ಲೂಬೋದು, ಹೇಳೋದಕ್ಕೆ ಬರೋದಿಲ್ಲ. ಯಾವುದೇ ಏನೇ ಬಂದರೂ ಕೂಡ ನೀವು ದೃಢವಾಗಿ ಒಂದೇ ಕಡೆ ನಿಂತ್ಕೊಂಡು ನೀವು ರಾಯರನ್ನ ಪೂಜೆನ ಮಾಡಿಕೊಂಡು ಹೋಗಿ. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕಂದ್ರೆ ಸುಮ್ಮನೆ ಎಲ್ಲ ಟೈಮಲ್ಲೂ ಪೂಜೆನ ಮಾಡೋಕ್ಕೆ ಹೋಗ್ಬೇಡಿ. ರಾಯರ ಪೂಜೆಗೆ ಪ್ರಶಸ್ತವಾಗಿರೋ ಟೈಮ್ ಅಂತಂದರೆ ಬ್ರಾಹ್ಮಿ ಮುಹೂರ್ತ. ಆದಷ್ಟು 6 ಗಂಟೆ ಒಳಗಡೆ ನೀವು ಪೂಜೆ ಮಾಡಿ ಮುಗಿಸ್ರಿ ಅಂದರೆ ರಾಯರಿಗೆ ನೀವು ಎನ್ಕೊಂಡಿರೋವಂಥ ಕಾರ್ಯಗಳೆಲ್ಲ ಆದಷ್ಟು ಬೇಗ ಸಿಗುತ್ತೆ. ಇದಂತೂ ತಲೆಯಲ್ಲಿ ಇಟ್ಕೊಬಿಡಿ. ಸ್ವಲ್ಪ ದೂರದ ಫಲ ಸಿಗೋದಾದರೆ ಸ್ವಲ್ಪ ದೂರದ ಫಲನೇ ಇರುತ್ತೆ, ಕೇಳಿದ ತಕ್ಷಣ ಕೊಡೋದಿಲ್ಲ ರಾಯರು. ನಿಮ್ಮ ಸೇವೆನ ಮುಂದುವರಿಸ್ಬೇಕು. ಆವಾಗ ತಕ್ಷಣದ ಫಲ ಅಂದರೆ ನೀವು ಕೇಳಿದ ತಕ್ಷಣವೇ ಕೊಡ್ತಾರೆ, ಮತ್ತು ಸೂಚನೆನೂ ಕೊಟ್ಬಿಡ್ತಾರೆ ಅವರು ಕನ್ಸಲ್ಲಿ ಬಂದು. ಇದನ್ನು ತಲೆಯಲ್ಲಿ ಇಟ್ಕೊಬಿಡಿ. ಅಂದರೆ ನಾವು ಕೇಳೋ ರೀತಿ ಕರೆಕ್ಟಾಗಿರಬೇಕು ಅಷ್ಟೇ, ಮಾಡೋ ಪೂಜೆನೂ ಅಷ್ಟೇ, ಕೇಳೋ ರೀತಿ ಎರಡೂ ಕರೆಕ್ಟಾಗಿದ್ದರೆ ರಾಯರು ನಮಗೆ ಒಲ್ದೇ ಒಲಿತಾರೆ ಆದಷ್ಟು ಬೇಗ. ಇನ್ನು ಬೆಳಗ್ಗೆ ಹೊತ್ತು ಆಗಲಿಲ್ಲ ಅಪ್ಪ ಅಂತಂದರೆ ನೀವು ಆದಷ್ಟು ತಿಂಡಿ ತಿನ್ನೋದು ಒಳಗಡೆ ನೀವು ಪೂಜೆನ ಮಾಡಿ ಮುಗಿಸಿ. ಕೇಳಿ ರಾಯರಿಗೆ ಊಟನ ಮಾಡಿದ್ಮೇಲೆ ರಾಯರ ಪೂಜೆನ ಮಾಡಿದ್ರು ವೇಸ್ಟು. ನೀವೇನಾದ್ರು ಕೆಲ್ಸಕ್ಕೆ ಹೋಗೋರಾಗಿದ್ದರೆ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ರಾಹುಗಾಲ ನೋಡಿಕೊಂಡು ನೀವು ಪೂಜೆನ ಮಾಡಿಬಿಟ್ಟು ಹೋಗ್ಬೋದು. ಇನ್ನೂ ಅದು ಸಾಧ್ಯ ಆಗಿಲ್ಲ ಅಂದರೆ ಸಂಜೆ ಒಂದು 5:30 6:30 ಒಳಗಡೆ ಪೂಜೆನ ಮಾಡಿ ಮುಗಿಸಿ. ಅಂದರೆ ಸಂಜೆಗಿಂತ ಬೆಳಗಿನ ಪೂಜೆನೇ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ ನಾನು. ಮತ್ತು ನೀವು ಸ್ವಚ್ಛವಾಗಿ ಪೂಜೆನ ಮಾಡಬೇಕಾಗಿರುವಂಥದ್ದು. ಇವಾಗ ಪೂಜೆ ಮಾಡ್ತಾಯಿದ್ದೀನಿ, ಅಯ್ಯೋ ನೆನ್ನೆ ಹಾಕಿರ್ತೀವಿ ಹೂವನ, ವಾರ ಆಗಿರುತ್ತೆ, ಗುರುವಾರ ಏನು ಹೂವು ತೆಗಿಯೋದು, ಅದರಲ್ಲೇ ಪೂಜೆ ಮಾಡೋಣ, ಏನು ಒಣಗಿರಲ್ವಲ್ಲ ಅಂತ ಮಾಡೋಕ್ಕೋಗ್ಬಿಡಿ. ಗುರುವಾರದೊತ್ತು ನೀವು ರಾಯರ ಪೂಜೆನ ಮಾಡ್ತಾ ಇದ್ದೀರಾ ವಾರ ವಾರ ಅಂದರೆ ರಾಯರ ಫೋಟೋನ ಒಂಚೂರು ಗಂಜುಳ ಅರ್ಶಿಣದ ನೀರಲ್ಲಿ ಆ ಪ್ರೋಕ್ಷಣೆನ ಮಾಡಿ ಫೋಟೋನೇ ಆಗಲಿ ವಿಗ್ರಹನೇ ಆಗಲಿ ನೀಟಾಗಿ ಒರೆಸ್ಬಿಟ್ಟು ಗಂಧನ ಹಚ್ಚಿ, ಮತ್ತು ನಿಮ್ಮ ಕೈಲಿ ಏನಾಗುತ್ತೆ ತುಳಸಿ ದಳನೋ ಸೇವಂತಿಗೆ ಹೂವನೋ ಅಥವಾ ಕನಕಾಂಬ್ರ ಹೂವನೋ ಇಟ್ಟು ನೀವು ಪೂಜೆನ ಮಾಡಬೇಕು. ಎಲ್ಲ ಕೂಡ ಹೊಸ ಹೊಸದಾಗಿ ಇಟ್ಟು ನೀವು ಪೂಜೆನ ಮಾಡಬೇಕು. ಈ ವಾರ ಇಟ್ಟು ನೆಕ್ಸ್ಟ್ ವಾರಕ್ಕೆ ಅದೇ ಕಂಟಿನ್ಯೂ ಮಾಡಬಾರ್ದು. ಅಥವಾ ನಿಮ್ಮ ಮನೆ ದೇವ್ರ ವಾರ ಇರುತ್ತೆ, ಬುಧವಾರ ಅಥವಾ ಮಂಗಳವಾರ, ಆವಾಗ ಪೂಜೆನ ಮಾಡಿರ್ತೀರ. ನೆಕ್ಸ್ಟು ಗುರುವಾರಕ್ಕೆ ಏನು ಹೂವು ಎಲ್ಲ ಚೆನ್ನಾಗಿದೆಯಲ್ಲ ಅಂತ ಅದರಲ್ಲೇ ಕಂಟಿನ್ಯೂಟಿಯಾಗಿ ಪೂಜೆನ ಮಾಡೋಕ್ಕೆ ಹೋಗಬೇಡಿ. ಶುದ್ಧವಾಗಿ ತುಪ್ಪ ದೀಪನೂ ಅಷ್ಟೇ ಬತ್ತಿ ಎಲ್ಲ ತೆಗ್ದು ನೀಟಾಗಿ ಮತ್ತೆ ರಿಟರ್ನು ಹೊಸ್ದಾಗೇನೆ ಹಚ್ಚಿ ನೀವು ಪೂಜೆನ ಮಾಡಬೇಕು. ಆದಷ್ಟು ನೀವು ಎಷ್ಟು ಶುದ್ಧವಾಗಿರ್ತೀರೋ ನೀವು ಅಷ್ಟು ಶುದ್ಧತೆಯಿಂದ ಪೂಜೆನ ಮಾಡಿ ರಾಯರುದ.
ನೆಕ್ಸ್ಟ್ ಬಂದುಬಿಟ್ಟು ರಾಯರು ಪೂಜೆನ ಮಾಡಬೇಕಾದ್ರೆ ನಾವು ಹೇಗಿರಬೇಕು ಅಂತ ಹೇಳ್ತಾ ಇದ್ದೀನಿ. ರಾಯರು ಪೂಜೆನ ಮಾಡಬೇಕಾದ್ರೆ ನಾವು ಯಾವಾಗಲೂ ಕೂಡ ಮುಖದಲ್ಲಿ ಮಂದಹಾಸನ ಇಟ್ಕೊಂಡಿರಬೇಕು. ಯಾವುದೇ ಕಾರಣಕ್ಕೂ ಕೋಪದಲ್ಲಿ ಮಾಡೋವಂಥದ್ದು, ಇವಾಗ ಡಿಸ್ಟರ್ಬೆನ್ಸ್, ಇವಾಗ ಪೂಜೆ ಮಾಡ್ತಾ ಇರ್ತೀರಾ, ಮನೇಲಿ ಯಾರೋ ಬೇರೆಯವರು TV ನೋಡ್ತಾ ಇರ್ತಾರೆ, ಅದರಿಂದ ನಿಮ್ಮ ಪೂಜೆಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ನಿಮ್ಮ ಗಮನ ಏನಿದ್ರು ಆ ಕಡೆಗೆ ಹೋಗುತ್ತೆ. ಇಲ್ಲ ಮಕ್ಕಳಿರೋ ಮನೆ ಅಂದರೆ ಬಂದು ಏನಾದರೂ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ನಿಮ್ಗೆ ಮಾತಾಡಿಸ್ತಾ ಇರ್ತಾರೆ. ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಮಾತಾಡೋಕೆ ಹೋಗ್ಬೇಡಿ. ಮತ್ತು ಪೂಜೆ ಮಾಡೋಕ್ಕೆ ಕುತ್ಕೊಂಡ್ಮೇಲೆ ಮತ್ತೆ ಎದ್ದು ಅದು ಬೇಕು ಇದು ಬೇಕು ಅಂತ ಓಡಾಡೋದಕ್ಕೆ ಹೋಗ್ಬೇಡಿ. ಎಲ್ಲನೂ ತಗೊಂಡು ನೀಟಾಗಿ ಒಂದು ಕಡೆ ಇಟ್ಕೊಂಡು ನೀವು ಪೂಜೆನ ಸ್ಟಾರ್ಟ್ ಮಾಡಿ. ಆದ್ದರಿಂದ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಪ್ರಶಸ್ತವಾಗಿರುತ್ತೆ ಮತ್ತು ಶಾಂತವಾಗಿರುತ್ತೆ. ಅದು ವಾತಾವರಣ ಆಗಿರ್ಬೋದು, ನಿಮ್ಮ ಮನಸ್ಸಾಗಿರ್ಬೋದು, ನಿಮ್ಮ ಮೈಂಡ್ ಆಗಿರ್ಬೋದು, ತುಂಬಾ ಫ್ರೆಶ್ ಆಗಿರುತ್ತೆ. ಇನ್ನು ಮಕ್ಕಳಂತೂ ಆ ಟೈಮಲ್ಲಿ ಎದ್ದಿರಲ್ಲ ಅಲ್ವಾ, ನಿಮ್ಗೆ ಯಾವುದೇ ರೀತಿ ಡಿಸ್ಟರ್ಬೆನ್ಸು ಕೂಡ ಆಗೋದಿಲ್ಲ ಆ ಟೈಮಲ್ಲಿ. ನೀವು ಆ ಟೈಮಲ್ಲಿ ಪೂಜೆನ ಮಾಡಿ ಮುಗಿಸಿದ್ರೆ ನೀವೇನೇ ಕೇಳ್ಕೊಳ್ಳೋದಿದ್ರು, ನೀವೇನೇ ಬೇಡ್ಕೊಳ್ಳೋದಿದ್ರೂ ಕೂಡ ರಾಯರ ಹತ್ರ ನಿಧಾನವಾಗಿ ಸ್ಪಷ್ಟವಾಗಿ ಒಳ್ಳೆ ಮನಸ್ಸಿಂದ ನೀವು ಕೇಳ್ಕೊಬೋದು. ಡಿಸ್ಟರ್ಬೆನ್ಸ್ನ ಮಾಡ್ಕೋಬೇಡಿ. ಮತ್ತು ಕೋಪ ಇಟ್ಕೊಂಡು ಇಲ್ಲ ತಲೇಲಿ ಏನೋ ಓಡಿಸ್ಕೊಂಡು ಪೂಜೆನ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಆದರೆ ಒಳ್ಳೆ ಮನಸ್ಸಿಂದ ಡಿಸ್ಟರ್ಬೆನ್ಸ್ ಇಲ್ಲದೇ ಮಾಡಿ, ಇಲ್ಲ ಅಂದರೆ ಡಿಸ್ಟರ್ಬೆನ್ಸ್ ಮಾಡಿಕೊಂಡು ನಾನು ಪೂಜೆನ ಮಾಡಿದೆ ಅಂತ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಪೂಜೆ ಮಾಡಬೇಕಾದ್ರೆ ನಮ್ಮ ಮುಖ ಹೇಗಿರಬೇಕು ಅಂತಂದರೆ ಫುಲ್ಲು ನಗುಮುಖವಾಗಿ ಇರಬೇಕು. ನೀವು ರಾಯರ ಹತ್ರ ಕಷ್ಟನ ಹೇಳ್ಕೊಡಿ, ಬೇಡ ಅಂತ ಹೇಳಲ್ಲ ಅಂದ್ಬಿಟ್ಟು ಯಾವಾಗಲೂ ಕಣ್ಣೀರು ಹಾಕ್ಕೊಂಡು ಕಷ್ಟನ ಹೇಳ್ಕೊಳ್ಳೇಬೇಕು ಅನ್ನೋದಿಲ್ಲ. ಮುಗುಳ್ನಗೆನೇ ಇಟ್ಕೊಳ್ಳಿ ನಿಮ್ಮ ಮುಖದಲ್ಲಿ. ಮತ್ತು ರಾಯರು ಫಸ್ಟ್ ನೀವು ಪೂಜೆನ ಮಾಡಿ ಪ್ರದಕ್ಷಿಣೆನ ಹಾಕಿ ನಿಮ್ಮ ಕಷ್ಟನ ಹೇಳ್ಕೊ. ಮೊದಲಿಗೆ ಬೃಂದಾವನ ಕಾಮಧೇನುನ ನೋಡಿ, ನೆಕ್ಸ್ಟು ರಾಯರು ಪಾದನ ನೋಡಿ, ಅನಂತರ ರಾಯರು ಮುಖದಲ್ಲಿರೋಂಥ ಮಂದಹಾಸನ ನೋಡಿ ನಿಮ್ಮ ಮುಖದಲ್ಲಿ ಅದೇ ಮಂದಹಾಸ ಬರಬೇಕು ರಾಯರು ಪೂಜೆ ಮಾಡಬೇಕಾದ್ರೆ. ರಾಯರು ಮುಖನೇ ನೋಡಿಕೊಂಡು ನೀವು ನಿಮ್ಮ ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಇಲ್ಲ ರಾಯರು ನಿಮ್ಗೆ ಏನೋ ಒಂದು ಒಳ್ಳೇದು ಮಾಡಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಏನೂ ಒಳ್ಳೇದಾಗದೇ ಇರ್ಬೋದು ಅಂತ ಸಿಚುವೇಶನ್ ಎಲ್ಲ ರಾಯರ ಮುಂದೆ ನೀವು ಬಿಡದೇ ಹೇಳ್ಕೊಳ್ಳಿ. ಅಂದರೆ ರಾಯರ ಮುಖನ ನೋಡಿಕೊಂಡು ಹೇಳ್ಕೊಳ್ಳಿ. ಒಂದೊಂದು ಟೈಮಲ್ಲಿ ರಾಯರು ಪೂಜೆ ಮಾಡಬೇಕಾದ್ರೆ ಕಣ್ಣೀರು ಬರುತ್ತೆ, ಅದು ನಾವು ಗೊತ್ತಿಲ್ದಂಗೆ ಕಣ್ಣೀರು ಬರುತ್ತೆ. ನನಗೂ ಕೂಡ ಅದು ಅನುಭವಕ್ಕೆ ಬರುತ್ತೆ. ನಾನು ಪೂಜೆ ಮಾಡಬೇಕಾದ್ರೆ ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕಣ್ಣೀರು ಬರುತ್ತೆ. ಅದು ಯಾವಾಗ ಬರುತ್ತೆ? ಪೂಜೆ ಮಾಡ್ತಾ ಇರಬೇಕಾದ್ರೆ, ರಾಯರಿಗೆ ಆರತಿ ಮಾಡುವಾಗಲೋ, ಮಂಗಳಾರತಿ ಮಾಡುವಾಗಲೋ, ಇಲ್ಲ ಕರ್ಪೂರ ಬೆಳಗ್ದಾಗಲೋ ಬರುತ್ತೆ ನನಗೆ. ಇನ್ನು ನಾವು ಬೇಡ್ಕೋಬೇಕಾದ್ರೂ ಒಂದೊಂದು ಟೈಮಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅಂದರೆ ಎಲ್ಲ ಟೈಮಲ್ಲೂ ಕಣ್ಣೀರು ಹಾಕಬೇಕು ಅನ್ನೋದು ಏನೂ ಅವಶ್ಯಕತೆ ಇಲ್ಲ. ಮುಗುಳ್ನಗೆನ ಇಟ್ಕೊಂಡು ನೀವು ರಾಯರು ಮುಂದೆ ಬೇಡ್ಕೊಳ್ಳಿ. ಒಂದು ಮಗು ಯಾವ ಥರ ಬೇಡ್ಕೊಳ್ಳುತ್ತೆ ಆ ಥರ ಬೇಡ್ಕೊಳ್ಳಿ. ರಾಯರಿಗೂ ಅಷ್ಟೇ ಮಗು ಮನಸ್ಸೇ ಇರೋವಂಥದ್ದು. ರಾಯರು ಎಲ್ರಿಗೂ ಇದ್ದಾರೆ. ಅಂದರೆ ಸ್ವಲ್ಪ ತಾಳ್ಮೆ ಇರಬೇಕು ನಮ್ಮ ಹತ್ರ ಅಷ್ಟೇನೆ. ಇದಿಷ್ಟು ನೀವು ರಾಯರ ಮುಂದೆ ಮಾಡಿ ನೋಡಿ, ನಿಮ್ಗೆ ಆದಷ್ಟು ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೀವು ಮಾಡೋವಂಥ ವಿಧಾನದಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ಇವತ್ತಿನ ದಿವಸನೇ ಕರೆಕ್ಷನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.